ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my new vlog. ಈ ವ್ಲಾಗಲ್ಲಿ ನಾನು ಮೈಸೂರು ಫ್ಯಾಷನ್ ಜ್ಯುವೆಲರಿ ಹಬ್ ಅಂತ ನಡೀತಾ ಇದೆ. ಎಲ್ಲಪ್ಪ ಅಂತಂದರೆ ಪಡವಾರಹಳ್ಳಿಯಲ್ಲಿರೋ ಮಹಾರಾಣಿ ಕಾಲೇಜ್ ಪಕ್ಕ ಇರುವಂತಹ ಶ್ರೀಮತಿ ಲೀಲಾ ಶ್ರೀ ಹೆಚ್ ಚೆನ್ನಯ್ಯ ಕಲ್ಯಾಣ ಮಂಟಪದಲ್ಲಿ. ಅದು ಜುಲೈ 31ನೇ ತಾರೀಕು ತನಕ ಇರುತ್ತೆ. ಕಸ್ಟಮರ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು ಅಂದರೆ ಅದನ್ನು ಆಗಸ್ಟ್ ತನಕನೂ ಕೂಡ ಎಕ್ಸ್ಟೆಂಡ್ ಮಾಡ್ತಾರಂತೆ. ಸ್ಟಾರ್ಟಿಂಗಲ್ಲಿ ಇಲ್ಲಿ ಬಿಂದಿಯಿಂದ ಶುರುವಾಗುತ್ತೆ. ಬಿಂದಿ ಮತ್ತು ಬ್ರಾಸ್ಲೆಟ್ಗಳಿಂದ ಈ ಹಬ್ ಎಂಟ್ರಿ ಶುರುವಾಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಬ್ರೇಸ್ಲೆಟ್ ಡಿಸೈನ್ಗಳು. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಎಂಡ್ ತನಕನೂ. ನಾನು ಮಿಡಲಲ್ಲಿ 20 ರುಪೀಸು 5 ರುಪೀಸಿಂದನೂ ಕೂಡ ಜುಮ್ಕಾಗಳು ಶುರುವಾಗುತ್ತೆ. ಬಟ್ 20 ರುಪೀಸಲ್ಲಂತೂ ನಿಮಗೆ ಎನ್ ನಂಬರ್ ಆಫ್ ಕಲೆಕ್ಷನ್ ಸಿಗುತ್ತೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಟ್ ಮೊದಲಿಗೆ ನಿಮಗೆ ನಾನು ಇಲ್ಲಿ ಏನೇನಿದೆ ಅಂತಂದ್ಬಿಟ್ಟು ರಫ್ ಆಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಅಂದರೆ ಏನೇನಲ್ಲಿ ಅವೈಲಬಿಲಿಟಿ ಇದೆ ಅನ್ನೋದನ್ನು ಸುಮ್ಮನೆ ಒಂದು ವಿಡಿಯೋನ ತೆಕ್ಕೊಂಡಿದ್ದೆ. ಆ ವಿಡಿಯೋನ ನಾನಿಲ್ಲಿ ಹಾಕ್ತಾ ಹೋಗ್ತಾ ಇದ್ದೀನಿ. ಅಂದರೆ ಒಂದು ನಿಮಗೆ ಐಡಿಯಾ ಬರಲಿ ಏನೇನು ಇರಬಹುದು ಪ್ರಾಡಕ್ಟ್ಸು ಅಂತಂದ್ಬಿಟ್ಟು ಐಡಿಯಾ ಬರಲಿ ಅನ್ನೋ ರೀಸನ್ಗೋಸ್ಕರ ಅಲ್ಲಿ ಏನೇನು ಅವೈಲಬಿಲಿಟಿ ಇದೆ ಅದನ್ನೆಲ್ಲ ಕೂಡ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಬಟ್ ನೀವು ಇದನ್ನು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದ್ರೆ ಡೆಫಿನೆಟ್ಲಿ ನಿಮಗೆ ಜುಮ್ಕಾಗಳದ್ದು ಕಲೆಕ್ಷನ್ಸ್ದು ಇಷ್ಟ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸ್ಪೆಷಲಿ ಇಲ್ಲಿರೋಂತಹ ಜುಮ್ಕಾ ಕಲೆಕ್ಷನ್ಗಳು ಕಾಲೇಜ್ಗೆ ಹೋಗೋರಿಗೆ ಮತ್ತು ಆಫೀಸ್ಗೆ ಹೋಗೋರಿಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇರೋದು ಕಲರ್ ಕಲರ್ ಬಿಂದೀಸು. ಪರ್ಸ್ನಲಿ ನನಗೆ ಈ ಥರ ಕಲರ್ ಕಲರ್ ಬಿಂದೀಸ್ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ನಾನು ಕೂಡ ಒಂದು ಪ್ಯಾಕೆಟ್ ಎತ್ಕೊಂಡೆ. ಈ ಥರ ಐಟಮ್ಸ್ ಎಲ್ಲ ಅಥವಾ ಅಂದರೆ ಸ್ಟಿಕ್ಕರ್ಸು ಅಥವಾ ಜಡೆ ಬಿಲ್ಲೆಗಳೆಲ್ಲ ನೀವು ಫ್ಯಾನ್ಸಿ ಸ್ಟೋರಲ್ಲಿ ಕೂಡ ಅವೈಲಬಿಲಿಟಿ ಇರೋದನ್ನು ನೋಡಿರ್ತೀರ. ಬಟ್ ನಾನಿಲ್ಲಿ ಏನೇನು ಅವೈಲಬಿಲಿಟಿ ಇದೆ ಅಂತಂದ್ಬಿಟ್ಟು ಫಸ್ಟ್ ವೀಡಿಯೋ ಮಾಡಿಕೊಂಡು ಆಮೇಲೆ ಅಲ್ಲಿ ಪರ್ಟಿಕ್ಯುಲರಾಗಿ ನಾನು ಹೋಗಿದ್ದ ರೀಸನ್ ಏನಂತಂದರೆ ಜುಮ್ಕಾಗಳಿಗೋಸ್ಕರ ಅದನ್ನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ಟಾರ್ಟಿಂಗು 20 ರುಪೀಸಿಂದ ಶುರುವಾಗುವಂತಹ ಜುಮ್ಕಾಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೀವು ಫ್ಯಾನ್ಸಿ ಸ್ಟೋರಲ್ಲೆಲ್ಲ 100 ರುಪೀಸ್ ಕೊಟ್ಬಿಟ್ಟು ಒನ್ ಪೇರ್ ತೊಗೊಳ್ಳೋ ಬದಲಿಗೆ ಇಲ್ಲಿ ನಿಮಗೆ 100 ರುಪೀಸ್ಗೆ 5 ಪೇರ್ ಆಫ್ ಜುಮ್ಕಾಗಳು ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಪರ್ಸ್ನಲಿ ಈ ಜುಮ್ಕಾಗಳಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದಕ್ಕೆಲ್ಲ ಜಸ್ಟ್ 20 ರುಪೀಸ್ ಅಂತಂದರೆ ನಿಜವಾಗ್ಲೂ ನನ್ನ ಕೈಲಿ ನಂಬೋಕ್ಕಾಗಲಿಲ್ಲ. ನಾನು ಎರಡೆರಡು ಸಲ ಕನ್ಫರ್ಮ್ ಮಾಡಿಕೊಂಡೆ. ಜೊತೆಗೆ ಅಲ್ಲಿ 20 ರುಪೀಸ್ ಅನ್ನೋ ಸ್ಟಿಕ್ಕರ್ ಕೂಡ ಹಾಕಿದ್ದಾರೆ. ನೋಡ್ತಿರ್ಬೋದು ಇಷ್ಟು ಚೆನ್ನಾಗಿರುವಂತಹ ಜ್ಯುವೆಲರೀಸು ಜಸ್ಟ್ 20 ರುಪೀಸ್ ಅಂತಂದರೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ. ಜೊತೆಗೆ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ನಂಬ್ತಿರೋ ಬಿಡ್ತಿರೋ 1000ಕ್ಕೂ ಹೆಚ್ಚು ಕಲೆಕ್ಷನ್ ಇದೆ. ಜೊತೆಗೆ ಇದನ್ನು ನೋಡ್ತಿರ್ಬೋದು ನೀವು, ಜಸ್ಟ್ 1 ಗ್ರಾಮ್ ಜ್ಯುವೆಲರೀಸ್ ಅಂತಾರಲ್ಲ ಆ ಥರದ್ದು, ಬಟ್ ಚಿನ್ನಕ್ಕಿಂತನೂ ಚೆನ್ನಾಗಿ ಕಾಣಿಸುವಂತಹ ಡಿಸೈನ್ಸ್ ಇದೆ. ಮೇ ಬಿ ಗೋಲ್ಡಲ್ಲೂ ಕೂಡ ಇಷ್ಟು ಚೆನ್ನಾಗಿರೋ ಡಿಸೈನ್ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಇದಂತೂ ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೇ ಒಂದೊಂದೂ ನಾನು ನಿಮಗೆ ತೆಗೆದು ತೆಗೆದು ತೋರಿಸ್ತಾ ಇದ್ದೀನಿ. ಇದು ಕೂಡ ಎಲ್ಲ 20 ರುಪೀಸಲ್ಲೇ ಅವೈಲಬಿಲಿಟಿ ಇದೆ.
ಜೊತೆಗೆ ನಾನು ಈ ಕಡೆ ತೋರಿಸ್ತಾ ಇದ್ದೀನಿ ನೋಡಿ, 25-30ಕ್ಕೂ ಹೆಚ್ಚು ಪೇರ್ ಆಫ್ ಜುಮ್ಕಾಗಳು. ಇದರದ್ದು ರೇಟೆಲ್ಲ ತುಂಬ ಕಡಿಮೆನೇ ಇದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಒಂದಕ್ಕಿಂತ ಒಂದರಲ್ಲಿ ಸ್ಟೋನ್ಗಳ ಕಲರ್ಸ್ ಇರ್ಬೋದು, ಸ್ಟೋನ್ ಡಿಸೈನ್ಸ್ ಇರ್ಬೋದು, ಅಥವಾ ಓಲೆಗಳ ಡಿಸೈನ್ ಇರ್ಬೋದು, ಚೆನ್ನಾಗಿದೆ. ಜೊತೆಗೆ ಈ ಕಡೆ ನೋಡ್ತಾ ಇದ್ದೀರಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು, ಅದಕ್ಕೋಸ್ಕರ ಇದನ್ನು ಮಿಡಲಲ್ಲಿ ವಿಡಿಯೋ ಮಾಡ್ಕೊಂಡೆ. ಇದು ಕೂಡ 20 ರುಪೀಸು. ಸ್ಟೋನ್ದು ಜೊತೆಗೆ ಸ್ಮೈಲಿಗಳದ್ದು, ಫ್ರೂಟ್ಗಳದ್ದು ನೋಡ್ತಾ ಇರ್ಬೋದು ನೀವಿಲ್ಲಿ 20 ರುಪೀಸ್ ಅಂತ ಹಾಕಿದ್ದಾರೆ. ಸ್ಪೆಷಲಿ ಈ ಓಲೆಗಳು ನೋಡಿ, ಸ್ಟ್ರಾಬೆರಿ, ಮ್ಯಾಂಗೋ, ಲೆಮನ್ ಆ ಥರ ಡಿಸೈನ್ಸಲ್ಲೆಲ್ಲ ಇದೆ. ಜೊತೆಗೆ ಸ್ಮೈಲಿ ಸ್ಮೈಲಿ ಥರ ಡಿಸೈನ್ಸ್ ಎಲ್ಲ ಇದೆ. ನನಗಿದು ಒಂಥರ ಇಷ್ಟ ಆಯಿತು. ಮೇ ಬಿ ನಿಮಗಿದೆಲ್ಲ ಯೂಸ್ಫುಲ್ ಆಗತ್ತೆ ಅಂತ ಅನ್ನಿಸ್ತು. ಆ ರೀಸನ್ಗೋಸ್ಕರ ಈ ಒಂದು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಸ್ಪೆಷಲಿ ಇದು ಕಾಲೇಜ್ ಹುಡುಗಿರಿಗೆ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಜೊತೆಗೆ ಆಫೀಸ್ಗೆ ಹೋಗೋರು ಡ್ರೆಸ್ ಮ್ಯಾಚಿಂಗ್ ಏನಾದರೂ ಹಾಕೋತೀನಿ ಅನ್ನೋರ್ಗೂ ಕೂಡ ಯೂಸ್ಫುಲ್ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಜುಮ್ಕಾಗಳು. ಜುಮ್ಕಾಗಳಲ್ಲಂತೂ ನಿಮಗೆ ಕಣ್ಣಿಗೆ ಬೇಕಾದಷ್ಟು ಕಲೆಕ್ಷನ್ ಸಿಗುತ್ತೆ. ನಾನು ತಮ್ಲೈನಲ್ಲಿ ಹಾಕಿರೋ ಥರನೇ 1000ಕ್ಕೂ ಹೆಚ್ಚು ಕಲೆಕ್ಷನ್ ಅಂದರೆ ನಿಜವಾಗ್ಲೂ ನಂಬಲೇಬೇಕು, ಅಷ್ಟು ಕಲೆಕ್ಷನ್ಸ್ ಇದೆ. ನಾನು ನಿಮಗೆ ಅದನ್ನು ತೋರಿಸ್ತಾನೂ ಇದ್ದೀನಿ, ಯಾಕಂದರೆ ಪ್ರೂಫ್ ನಿಮ್ಮ ಮುಂದೆನೇ ಇದೆ. ಸುಮ್ಮನೆ 1000ಕ್ಕೂ ಹೆಚ್ಚು ಕಲೆಕ್ಷನ್ ಅಂತ ಹಾಕಿಬಿಟ್ಟು ಏನೂ ಹಾಕದೇ ಇರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಾನು ಅದನ್ನು ನೋಡಿನೇ ಒಂದೊಂದು ಕಲೆಕ್ಷನ್ನು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಜೊತೆಗೆ ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ನಾನಲ್ಲಿ ಹೋಗ್ತಾ ಇದ್ದವಾಗ ಪೋಸ್ಟ್ನಲ್ಲಿ ಏನಿರಬಹುದು ಅಂತಂದ್ಬಿಟ್ಟು ಕ್ಯೂರಿಯಾಸಿಟಿಗೆ ಹೋಗಿ ನೋಡಿದೆ. ಬಟ್ ಆ ಜುಮ್ಕಾ ಕಲೆಕ್ಷನ್ನ ನೋಡಿದ್ಮೇಲೆ ಅನ್ನಿಸ್ತು, ಇದರಿಂದ ಒಂದು 4 ಜನಕ್ಕೆ ಹೆಲ್ಪ್ಫುಲ್ ಆದರೆ ನಾನು ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ ಅಂತಂದ್ಬಿಟ್ಟು ಅಲ್ಲಿಂದ ಅವ್ರ ಪರ್ಮಿಷನ್ ತೊಗೊಂಡು ವೀಡಿಯೋ ಮಾಡಿಕೊಂಡು ನಾನಿಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಡೆಫಿನೆಟ್ಲಿ ನನ್ನ ವೀವರ್ಸಲ್ಲಿ ಯಾರಾದರೂ ಮೈಸೂರವರಿದ್ದರೆ ವಿಸಿಟ್ ಮಾಡಿ. ವಿಸಿಟ್ ಮಾಡದೆ ಆಮೇಲೆ ಮಿಸ್ ಮಾಡಿಕೊಂಡೆ ಅಂತ ಅಂದ್ಕೋಬೇಡಿ. ಯಾಕಂತಂದರೆ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನೀವು ರೆಗ್ಯುಲರಾಗಿ ಹೋಗೋ ಫ್ಯಾನ್ಸಿ ಸ್ಟೋರಲ್ಲಿ 100 ರುಪೀಸ್ ಕೊಟ್ಟು ಒಂದು ಪೇರ್ ತೊಗೊಳೋದು ಬದಲು ನೀವಿಲ್ಲಿ 100 ರುಪೀಸ್ಗೆ 5 ಪೇರ್ ತೊಗೋಬೋದು. ಜೊತೆಗೆ ಇಲ್ಲಿ ಜುಮ್ಕಾಗಳು ಸ್ಟಾರ್ಟಿಂಗ್ 5 ರುಪೀಸಿಂದ ಶುರುವಾಗುತ್ತೆ. ಇಲ್ಲಿ ಹಾಕಿದ್ದೀನಿ ನೋಡಿ, ಇದೆಲ್ಲ 5 ರುಪೀಸಿಂದ ಶುರುವಾಗುವಂತಹ ಸ್ಟಡ್ಗಳು ನೋಡ್ತಾ ಇರ್ಬೋದು ನೀವಿಲ್ಲಿ. 5 ರುಪೀಸ್ಗೂ ಕೂಡ ಸ್ಟಡ್ಗಳು ಸಿಗುತ್ತೆ ಅಂತಂದರೆ ನೀವು ನಂಬಲೇಬೇಕು, ಅಷ್ಟು ಚಂದದ ಡಿಸೈನ್ಸ್ ಇಲ್ಲಿ ಅವೈಲಬಿಲಿಟಿ ಇದೆ. 5 ರುಪೀಸ್ ಸ್ಟಡ್ಸಲ್ಲೂ ಕೂಡ ಕೆಲವೊಂದು ನನಗೆ ತುಂಬ ಇಷ್ಟ ಆಯಿತು. ಬಟ್ ಆ್ಯಕ್ಚುಲಾಗಿ ನಾನೇನಂತಂದರೆ ಫ್ಯಾಷನ್ ಇಯರಿಂಗ್ಸ್ನ ಅಷ್ಟು ಹಾಕಲ್ಲ. ಬಟ್ ಈ ಇಯರಿಂಗ್ಸ್ನೆಲ್ಲ ನೋಡಿದ್ಮೇಲೆ, ಈ ಕಲೆಕ್ಷನ್ ನೋಡಿದ್ಮೇಲೆ ನಾನು ಕೂಡ ಒಂದಷ್ಟನ್ನ ಎತ್ಕೊಂಬಂದೆ. ಇದು ನೋಡ್ತಾ ಇರ್ಬೋದು 20 ರುಪೀಸು. ನಾನು ನೋಡಿದ ರೇಂಜಲ್ಲಿ 20 ರುಪೀಸ್ದು ಏನು ರೇಂಜ್ ಇತ್ತು ಅದರಲ್ಲೇ ತುಂಬ ವೆರೈಟಿ ಕಲೆಕ್ಷನ್ಸ್ ಇರೋದು. ಇದರಲ್ಲಿ ಓಲೆಗಳಿರ್ಬೋದು ನೋಡಿ, ಈ ಟೈಪಲ್ಲಿ ಅಂದರೆ ಒಂದು ಸ್ವಲ್ಪ ಏನು ಹೇಳ್ತಾರೆ ಆ ಶೇಪು, ಕೋನ್ ಶೇಪ್ ಅಂತ ಏನು ಹೇಳ್ತಾರೆ, ಆ ಶೇಪಲ್ಲಿರುವಂತಹ ಓಲೆಗಳಂತೂ ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೂ ಕಲರ್ ಸ್ಟೋನ್ ಏನಿದೆ, ಈ ಶೇಪಲ್ಲಿರುವಂತಹ ಓಲೆಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೀವು ನೋಡ್ತಾ ಇರಬಹುದು, ಇದರಲ್ಲಿ ತುಂಬ ಕಲರ್ಸ್ ಅವೈಲಬಿಲಿಟಿ ಕೂಡ ಇದೆ. ಇದೆಲ್ಲ 40 ರುಪೀಸ್ ರೇಂಜಲ್ಲಿ ಬರೋಂತಹ ಇಯರಿಂಗ್ಸು. ಅವರಲ್ಲಿ ಮೆನ್ಷನ್ ಮಾಡಿರ್ತಾರೆ ಎಷ್ಟು ಯಾವುದು ಎಷ್ಟು ರೂಪಾಯಿ ಅಂಡರಲ್ಲಿ ಬರುತ್ತೆ ಅಂತ. ಇದೆಲ್ಲ 50 ರುಪೀಸ್ ರೇಂಜಲ್ಲಿ ಬರೋಂತಹ ಜುಮ್ಕಾಗಳು. ಇದೆಲ್ಲ 100 ರುಪೀಸಲ್ಲಿ ಬರುತ್ತೆ. ಇದನ್ನೆಲ್ಲ ಯೂಶ್ವಲಿ ನಾನು ಫ್ಯಾನ್ಸಿ ಸ್ಟೋರಲ್ಲಿ ನೋಡಿದ್ದೆ, ಬಟ್ 100 ರುಪೀಸ್ ಅಂತಂದರೆ ವರ್ತೇನೆ. ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಅದಕ್ಕಿಂತ ಜಾಸ್ತಿನೇ ಇರುತ್ತೆ ಅನ್ಕೋತೀನಿ. ಯಾಕಂತಂದರೆ ನಾನು ಯೂಶ್ವಲಿ ನೋಡಿರೋದೆಲ್ಲ 100 ರುಪೀಸ್ ಅಂತಲೇ. 20 ರುಪೀಸ್ ಜುಮ್ಕಾಗಳಂತೂ ನಾನು ಫ್ಯಾನ್ಸಿ ಸ್ಟೋರಲ್ಲಿ ನೋಡೇ ಇಲ್ಲ. ಇದು 130 ರುಪೀಸ್ ರೇಂಜಲ್ಲಿ ಬರೋಂತಹದ್ದು. ಇದಾದಮೇಲೆ ಇಲ್ಲೇ ಚೋಕರ್ಸು ಮತ್ತು 1 ಗ್ರಾಮ್ ಗೋಲ್ಡ್ ಅಂತ ಏನು ಹೇಳ್ತಾರೆ, ಆ ಥರ ಗೋಲ್ಡ್ ಪ್ಲೇಟೆಡ್ ನೆಕ್ಲೆಸ್ಗಳಂತೂ ತುಂಬಾ ಚೆನ್ನಾಗಿತ್ತು. ಅದು ಕೂಡ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ ಯಾವುದಾದ್ರೂ ಕಾಲೇಜ್ ಫಂಕ್ಷನ್ಗೆ ಅಥವಾ ಆಫೀಸ್ ಫಂಕ್ಷನ್ಗೆ ಒಂದಿನ ವೇರ್ ಮಾಡೋಕ್ಕೆ ಸ್ಯಾರಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಂತೂ ಸ್ಟೋನ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿರುವಂತಹ ಸ್ಟೋನ್ಗಳದ್ದು, ಪರ್ಲ್ಗಳದ್ದು ಎಲ್ಲ ಸರನೂ ಅವೈಲೇಬಲ್ ಇತ್ತು. ನಾನು ಇದನ್ನ ಯಾವುದನ್ನು ಓಪನ್ ಮಾಡಿ ನೋಡಲಿಲ್ಲ, ಸುಮ್ಮನೆ ಹಾಗೇ ವೀಡಿಯೋ ಮಾಡ್ಕೊಂಬಂದೆ. ಯಾರಿಗೆ ಯೂಸ್ಫುಲ್ ಆಗುತ್ತೆ ಅವರಿಲ್ಲಿ ಹೋಗಿ ತೊಗೋಬಹುದು. ನಾನು ನಿಮ್ಗೆ ಆವಾಗಲೇ ಹೇಳ್ದ ಹಾಗೆ ಇದು ಈ ಮಂತ್ ಎಂಡ್ ತನಕ ಅಂತೂ ಇದ್ದೇ ಇರುತ್ತೆ. ನಿಮ್ಮ ರೆಸ್ಪಾನ್ಸ್ ಹೇಗಿರುತ್ತೆ ಅದ್ರ ಮೇಲೆ ಅವರು ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡ್ತಾರೆ. ಯಾರೆಲ್ಲ ಈ ವಿಡಿಯೋನ ನೋಡಿದಿರೋ ಇವಾಗಲೇ ಹೋಗಿ ದಯವಿಟ್ಟು ವಿಸಿಟ್ ಮಾಡಿ, ಯಾಕಂತಂದರೆ ಆಮೇಲೆ ರಿಗ್ರೆಟ್ ಆಗಬೇಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೆಟ್ಗಳು ಕೂಡ ಅವೈಲಬಿಲಿಟಿ ಇದೆ. ನೀವು ಯಾರಾದರೂ ಮದುವೆಗಳಿಗೆ ಅಥವಾ ಯಾರ್ದಾದ್ರೂ ನಿಮ್ಮ ಸಿಸ್ಟರ್ಸು, ಬ್ರದರ್ಸ್ ಆ ಥರ ಮದುವೆಗಳಿಗೆ ಸೆಟ್ಟೆಲ್ಲ ಹುಡುಕ್ತಾ ಇದ್ದರೆ ತುಂಬ ವೆರೈಟಿ ಆಫ್ ಕಲೆಕ್ಷನ್ ಸೆಟ್ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ. ಜೊತೆಗೆ ಪ್ರೈಸ್ ಕೂಡ ಅಫೋರ್ಡಬಲ್ ಆಗೇ ಇದೆ. ಯಾಕಂತಂದರೆ ನಾನು ವಿಸಿಟ್ ಮಾಡಿ ನೋಡಿರೋದ್ರಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಈ ಸೆಟ್ ಅಂತೂ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಜೊತೆಗೆ ಪರ್ಲ್ ಸರಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಇದಿಷ್ಟೇ ಅಲ್ಲದೆ ಸಿಂಗಲ್ ಲೇಯರ್ ಪರ್ಲ್ ಸರಗಳು, ಎರಡೆಳೆ ಪರ್ಲ್ ಸರಗಳು, ಚೋಕರ್ಗಳು, ಜುಮ್ಕಾಗಳು, ಇದ್ರ ಜೊತೆ ಅಂದರೆ ಚೋಕರ್ಗೆ ಮ್ಯಾಚ್ ಆಗುವಂತಹ ಜುಮ್ಕಾಗಳು ಕೂಡ ಅಲ್ಲಿ ಅವೈಲಬಿಲಿಟಿ ಇದ್ದಾವೆ. ನೀವು ನೋಡ್ತಾ ಇದ್ದೀರಾ, ಚೋಕರ್ ವಿತ್ ಜುಮ್ಕಾ ಸೆಟ್ ಏನಿದೆ ಇದು ಕೂಡ ಕಡಿಮೆ ರೇಟಲ್ಲೇ ನಿಮಗೆ ಅಲ್ಲಿ ಅವೈಲಬಿಲಿಟಿ ಇದೆ. ನಾನು ನಿಮಗೆ ಅವ್ರು ಏನು ಡೆಮೋಗೆ ಇಟ್ಟಿದ್ರು ಅಷ್ಟನ್ನು ಮಾತ್ರ ತೋರಿಸ್ತಿದ್ದೀನಿ. ಅದಲ್ಲದೆ ಅವ್ರ ಹತ್ರ ಬೇರೆ ಡಿಸೈನ್ಸ್ ಕೂಡ ಅವೈಲಬಿಲಿಟಿ ಇದೆ. ಇದೆಲ್ಲ ಜೀನ್ಸ್ ಮೇಲೆ ಹಾಕೋಕ್ಕೋಸ್ಕರ ಸಿಂಗಲ್ ಲೇಯರ್ ಚೈನ್ಸ್ ಅಂತ ಏನು ಹೇಳ್ತಾರೆ, ಅಂದರೆ ಮಾಡ್ರನ್ ಚೈನ್ಸ್ ಅಂತ ಏನು ಹೇಳ್ತಾರೆ, ಆ ಥರ ಡಿಸೈನ್ಗಳು ಇದು ಕೂಡ ಅವ್ರ ಹತ್ರ ಅವೈಲಬಿಲಿಟಿ ಇದೆ. ಇದಾದಮೇಲೆ ನನ್ನ ಪರ್ಸ್ನಲ್ ಫೇವ್ರೆಟ್ಟು ಈ ರೇಂಜಲ್ಲಿ ಬರ್ತಾ ಇದೆ. ಇದೇನಪ್ಪ ಅಂತಂದರೆ ರಿಸೆಪ್ಷನ್ಗೆ ಇಮಿಟೇಟ್ ಡೈಮಂಡ್ಸ್ ಅಂತ ಏನು ಹೇಳ್ತಾರೆ, ಆ ಥರದ್ದು ನೆಕ್ಲೆಸ್ಗಳು. ಪರ್ಸ್ನಲಿ ನಂಗೆ ಈ ಡಿಸೈನ್ಸ್ಗಳು ತುಂಬ ಇಷ್ಟ ಆಯಿತು. ಮತ್ತೆ ನಾನು ಅಡ್ರೆಸ್ನ ಮೆನ್ಷನ್ ಮಾಡ್ತಾ ಇದ್ದೀನಿ. ಇದ್ರ ಹೆಸರು ಬಂದ್ಬಿಟ್ಟು ಮೈಸೂರು ಫ್ಯಾಷನ್ ಜ್ಯುವೆಲರಿ ಹಬ್ ಅಂತ.
ಇದು ನಿಮಗೆ ಫ್ಯಾಕ್ಟ್ರಿಯಲ್ಲೂ ಕೂಡ ಸಿಗುತ್ತೆ. ಅವ್ರ ಫ್ಯಾಕ್ಟ್ರಿ ಅಡ್ರೆಸ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. See you in my next vlog. Bye.